ನಮಸ್ಕಾರ ಗೆಳೆಯರೇ, ಮೈಸೂರಿನ ಮೊದಲ ದಿವಾನರಾಗಿ ಕಾರ್ಯನಿರ್ವಹಿಸಿದ್ದ ದಿವಾನ್ ಪೂರ್ಣಯ್ಯನವರ ಬಗ್ಗೆ ಇಂದಿನ ಈ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ದಿವಾನ್ ಪೂರ್ಣಯ್ಯನವರು ಮೈಸೂರಿನ ಮೊದಲ ದಿವಾನರಾಗಿ ಕಾರ್ಯನಿರ್ವಹಿಸಿದರು. ಇವರು 1782ರಿಂದ 1799ರ ಮೇ 4ರವರೆಗೆ ಟಿಪ್ಪುವಿನ ಆಳ್ವಿಕೆಯಲ್ಲಿ ಕಾರ್ಯನಿರ್ವಹಿಸಿದರು. ಮೈಸೂರು ರಾಜ್ಯದಲ್ಲಿ ದಿವಾನರ ಸಂಸ್ಕೃತಿಯನ್ನು ಟಿಪ್ಪು ಅವರು ಆರಂಭಿಸಿದರು. ದಿವಾನ್ ಪೂರ್ಣಯ್ಯನವರು 1799ರ ಮೇ 4ರಿಂದ ಏಪ್ರಿಲ್ 1811ರವರೆಗೆ ಮೈಸೂರಿನ ಮೊದಲ ದಿವಾನರಾಗಿ ಮುಮ್ಮಡಿ ಕೃಷ್ಣರಾಜ ಆಳ್ವಿಕೆಯಲ್ಲಿ ಕಾರ್ಯನಿರ್ವಹಿಸಿದರು. ಟಿಪ್ಪು ನಿಧನದ ತರುವಾಯ ನಿರ್ಮಾಣಗೊಂಡ ಹೊಸ ಮೈಸೂರು ರಾಜ್ಯದ ದೊರೆಯರಾಗಿ ಅಧಿಕಾರ ವಹಿಸಿಕೊಂಡ 5 ವರ್ಷದ ಬಾಲಕ ಮುಮ್ಮಡಿ ಕೃಷ್ಣರಾಜ್ ಒಡೆಯರ ಪರವಾಗಿ ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಮತ್ತು ದಿವಾನ ಪೂರ್ಣಯ್ಯನವರು ಆಡಳಿತ ನಡೆಸಿದರು. ದಿವಾನ್ ಪೂರ್ಣಯ್ಯನವರು ಕಾನೂನು ಮತ್ತು ಸುವ್ಯವಸ್ಥೆಗೆ ಆದ್ಯತೆ ನೀಡಿದರು. ಶೇರ್ದಾರ್, ಅಮಲ್ದಾರ್ ಮತ್ತು ತಹಸೀಲ್ದಾರ್ ಹುದ್ದೆಗಳನ್ನು ನಿಯೋಜಿಸಿದರು. ಜನರ ದೂರುಗಳನ್ನು ಬಗೆಹರಿಸಲು ದಿವಾನ್ ಪೂರ್ಣಯ್ಯನವರು ನ್ಯಾಯಾಂಗ ಇಲಾಖೆಯನ್ನು ತೆರೆದರು. ಈ ರೀತಿಯಾಗಿ ಮೈಸೂರಿನ ಸರ್ವತೋಮುಖ ಬೆಳವಣಿಗೆಯಲ್ಲಿ ದಿವಾನ್ ಪೂರ್ಣಯ್ಯನವರ ಕೈ ಕೂಡ ಮೇಲಾಗಿದೆ.